ಭಾರತದ ಇತಿಹಾಸದಲ್ಲಿ ಕರ್ನಾಟಕದ ರಾಜಮನೆತನಗಳು, ಸಾಮ್ರಾಜ್ಯಗಳು ತಮ್ಮ ಅಮೋಘವಾದಂತಹ ಕೊಡುಗೆಯನ್ನು ನೀಡುವ ಮೂಲಕ ಅಜರಾಮರವಾಗಿದೆ. ಭಾರತದ ಯಾವುದೇ ಒಂದು ಪ್ರದೇಶದಿಂದ ಇಷ್ಟು ಪ್ರಮಾಣದಲ್ಲಿ ರಾಜ ಸಾಮ್ರಾಜ್ಯಗಳು ಅಥವಾ ರಾಜಮನೆತನಗಳು ಬಂದಿರೋದಿಲ್ಲ. ಅದು ಬಂದಿರುವಂಥದ್ದು ಕೇವಲ ಕರ್ನಾಟಕದಿಂದ. ಕನ್ನಡದ ಮೊದಲ ರಾಜತನವಾದಂತಹ ಕದಂಬ ಸಾಮ್ರಾಜ್ಯ, ಗಂಗ ರಾಜವಂಶಗಳು ಅಥವಾ ಗಂಗ ಸಾಮ್ರಾಜ್ಯ, ಆ ನಂತರದಲ್ಲಿ ಬರುವಂತಹ ಚಾಲುಕ್ಯ ಸಾಮ್ರಾಜ್ಯ, ಕಲ್ಯಾಣಿ ಚಾಲುಕ್ಯರು, ರಾಷ್ಟ್ರಕೂಟ ಸಾಮ್ರಾಜ್ಯ, ಹೊಯ್ಸಳ ಸಾಮ್ರಾಜ್ಯ, ವಿಜಯನಗರ ಸಾಮ್ರಾಜ್ಯ, ಬಹುಮನಿ ಸಾಮ್ರಾಜ್ಯ, ವಿಜಯಪುರದ ಸುಲ್ತಾನ ಸಾಮ್ರಾಜ್ಯ, ಮೈಸೂರು ಸಾಮ್ರಾಜ್ಯ, ಕೆಳದಿಯ ನಾಯಕರು, ಕೊಡಗಿನ ರಾಜರು, ಅಲುಪ ರಾಜಮನೆತನ, ಸೆವುಣರು, ಈ ರೀತಿಯಾದಂಥ ಇನ್ನೂ ಅನೇಕ ಸಾಮ್ರಾಜ್ಯವನ್ನ ಕೊಟ್ಟಂತಹ ಕೀರ್ತಿ ಕರ್ನಾಟಕಕ್ಕೆ ಸಲ್ಲುತ್ತದೆ. ಈ ರಾಜಮನೆತನಗಳ ಬಗ್ಗೆ ಸಂಪೂರ್ಣ ಮಾಹಿತಿಗಾಗಿ ಕೆಳಗೆ ಕೊಟ್ಟಿರುವಂತಹ ವಿಡಿಯೋವನ್ನ ಕ್ಲಿಕ್ ಮಾಡಬಹುದು.